Hello everyone, welcome to Jnanarashi channel. ಈ ವಿಡಿಯೋದಲ್ಲಿ ನಾವು ಥರ್ಡ್ ಸ್ಟ್ಯಾಂಡರ್ಡ್ನ Kannada Kaveri ಪಠ್ಯಪುಸ್ತಕದ ಲೆಸನ್ ನಂಬರ್ 8, ಪಾಠ 8, ಬುದ್ಧಿವಂತ ಕಾಗೆ, ಈ ಗದ್ಯದ ಅಭ್ಯಾಸವನ್ನು ಕಲಿಯೋಣ. ಪ್ರಶ್ನೆ 1, ಕ್ವಶನ್ ನಂಬರ್ 1, ಈ ಕೆಳಗಿನ ಪದಗಳಿಗೆ ಅರ್ಥ ತಿಳಿಯಿರಿ. Word meanings. First one, ಬಾಯಾರಿಕೆ, ದಾಹ, ಥರ್ಸ್ಟ್. ಸೆಕೆಂಡ್ ಒನ್, ಬಳಲಿಕೆ, ಆಯಾಸ ಅಥವಾ ದಣಿವು, ಟಯರ್ಡ್ನೆಸ್. ಥರ್ಡ್ ಒನ್, ಎಳನೀರು, ಎಳೆಯ ತೆಂಗಿನಕಾಯಿ, ಟೆಂಡರ್ ಕೊಕೊನಟ್. ಫೋರ್ತ್ ಒನ್, ಎಸೆ, ಬಿಸಾಡು, ಥ್ರೋ. ಕ್ವಶನ್ ನಂಬರ್ 2, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. ಪ್ರಶ್ನೆ 1, ಕಾಗೆಯು ಯಾವುದಕ್ಕಾಗಿ ಅಲೆಯುತ್ತಾ ಬಹುದೂರ ಸಾಗಿತ್ತು? ಉತ್ತರ, ಕಾಗೆಯು ಆಹಾರಕ್ಕಾಗಿ ಅಲೆಯುತ್ತಾ ಬಹುದೂರ ಸಾಗಿತ್ತು. ಪ್ರಶ್ನೆ 2, ನೀರಿನ ಬಾಟಲಿಗಳು ಎಲ್ಲಿ ಬಿದ್ದಿದ್ದವು? ಉತ್ತರ, ನೀರಿನ ಬಾಟಲಿಗಳು ಪೊದೆಯೊಂದರ ಬಳಿ ಬಿದ್ದಿದ್ದವು. ಪ್ರಶ್ನೆ 3, ಸೈಕಲ್ ಮೇಲೆ ಬಂದವರು ಯಾರು? ಉತ್ತರ, ಎಳನೀರು ಮಾರುವವನು ಸೈಕಲ್ ಮೇಲೆ ಬಂದನು. ಪ್ರಶ್ನೆ 4, ಕಾಗೆಯು ನೀರನ್ನು ಯಾವುದರಿಂದ ಹೀರಿ ಕುಡಿಯಿತು? ಉತ್ತರ, ಕಾಗೆಯು ನೀರನ್ನು ಸ್ಟ್ರಾನಿಂದ ಹೀರಿ ಕುಡಿಯಿತು. ಕ್ವಶನ್ ನಂಬರ್ 3, ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದುದನ್ನು ಆರಿಸಿ ಬಿಟ್ಟ ಸ್ಥಳಗಳಲ್ಲಿ ತುಂಬಿಸಿರಿ. Fill in the blanks. First one, ಹತ್ತಿರದಲ್ಲೆಲ್ಲೂ ಜನ ವಾಸಿಸುವ ಮನೆಗಳು ಕಾಣಲಿಲ್ಲ. ಮನೆ. ಸೆಕೆಂಡ್ ಒನ್, ಕಲ್ಲು ತಂದು ಹಾಕಿ ನೀರು ಮೇಲೆ ಬರುವಂತೆ ಮಾಡೋಣವೆಂದು ಯೋಚಿಸಿತು. ಕಲ್ಲು. ಥರ್ಡ್ ಒನ್, ಜನ ಅವನ ಸುತ್ತ ನೆರೆದರು. ಸುತ್ತ. ಫೋರ್ತ್ ಒನ್, ತಕ್ಷಣವೇ ಜಾಣಕಾಗೆ ಸ್ಟ್ರಾಗಳಲ್ಲೊಂದನ್ನು ಕಚ್ಚಿ ತಂದಿತು. ಕಚ್ಚಿ. ಕ್ವಶನ್ ನಂಬರ್ 4, ವಿರುದ್ಧ ಪದಗಳನ್ನು ಬರೆಯಿರಿ. Opposite words. First one, ದೂರ, ಸಮೀಪ ಅಥವಾ ಹತ್ತಿರ. ಸೆಕೆಂಡ್ ಒನ್, ಒಣ, ಹಸಿ. ಥರ್ಡ್, ಚಿಕ್ಕ, ದೊಡ್ಡ. ಫೋರ್ತ್, ಬಿಳಿ, ಕರಿ.
Question number 5. ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿರಿ. Use in your own sentence. First, ಬಾಯಾರಿಕೆ. ಕಾಗೆಯು ಬಾಯಾರಿಕೆಯಿಂದ ಬಳಲಿತು. ಸೆಕೆಂಡ್, ಒಣಗು. ಬೇಸಿಗೆಯಲ್ಲಿ ಕೆರೆಯ ನೀರು ಒಣಗುತ್ತದೆ. ಥರ್ಡ್, ಹೇರಿಕೊಂಡು. ವ್ಯಾಪಾರಿ ಸೈಕಲ್ ಮೇಲೆ ಎಳನೀರು ಹೇರಿಕೊಂಡು ಬಂದನು. ಫೋರ್ತ್, ಎಸೆಯು. ನಾನು ಆಟ ಆಡುವಾಗ ಚೆಂಡನ್ನು ಎಸೆಯುತ್ತೇನೆ. Question number 6. ಅ ಏಕವಚನಗಳು, ಸಿಂಗ್ಯುಲರ್ ಫಾರ್ಮ್. ಏಕ ಎಂದರೆ ಒಂದು, ಒಂದನ್ನು ಸೂಚಿಸುವುದೇ ಏಕವಚನಗಳು. ಉದಾಹರಣೆ, ಫಾರ್ ಎಕ್ಸಾಂಪಲ್, ಮನೆ, ಪುಸ್ತಕ, ಹಕ್ಕಿ, ಕಡ್ಡಿ, ಕೆರೆ, ಅಣ್ಣ. ಅ ಬಹುವಚನಗಳು, ಪ್ಲೂರಲ್ ಫಾರ್ಮ್. ಬಹು ಎಂದರೆ ಅನೇಕ, ಒಂದಕ್ಕಿಂತ ಹೆಚ್ಚನ್ನು ಸೂಚಿಸುವುದೇ ಬಹುವಚನಗಳು. ಉದಾಹರಣೆ, ಫಾರ್ ಎಕ್ಸಾಂಪಲ್, ಮನೆಗಳು, ಪುಸ್ತಕಗಳು, ಹಕ್ಕಿಗಳು, ಕಡ್ಡಿಗಳು, ಕೆರೆಗಳು, ಅಣ್ಣಂದಿರು. ಇ ಏಕವಚನಗಳಿಗೆ ಬಹುವಚನಗಳನ್ನು ಬರೆಯಿರಿ. Write plural forms. ಮಾದರಿ: ಕಾಗೆ, ಕಾಗೆಗಳು, ಮರ, ಮರಗಳು, ರಸ್ತೆ, ರಸ್ತೆಗಳು, ತಾಯಿ, ತಾಯಂದಿರು, ಹಣ್ಣು, ಹಣ್ಣುಗಳು. If you like this video, please like, share and subscribe Jnanarashi channel. Thank you.